ಒಂದು ಸಣ್ಣ ಹಳ್ಳಿಯಲ್ಲಿ ರಾಜು ಎನ್ನುವ ಹುಡುಗನಿದ್ದ. ಅವನು ಒಳ್ಳೆಯವನಾಗಿದ್ದ, ಆದರೆ ತುಂಬಾ ಸೋಮಾರಿಯಾಗಿದ್ದ. ಪ್ರತಿ ಬೆಳಗ್ಗೆ ಹಳ್ಳಿಯ ಎಲ್ಲರೂ ಕೆಲಸದಲ್ಲಿ ತೊಡಗಿದ್ದರು. ರಾಜು ಮಾತ್ರ ಮರದ ನೆರಳಿನಲ್ಲೇ ಹಾಯಾಗಿ ಮಲಗಿದ್ದನು.
ಅವನ ಅಮ್ಮ, ರಾಜು ಬೇಗ ಎದ್ದು ಕೆಲಸ ಮಾಡು. ಆದರೆ ರಾಜು ಎಂದು ಹೇಳುತ್ತಿದ್ದ, ಅಮ್ಮ, ನಾನು ನಾಳೆ ಮಾಡ್ತೀನಿ ಅಮ್ಮ.
ಒಂದು ಮಧ್ಯಾಹ್ನ ಅಮ್ಮ ತನ್ನ ಮನೆಯಲ್ಲಿದ್ದ ಲಕ್ಷ್ಮಿ ಎಂಬ ಹಸುವನ್ನು ಕೊಟ್ಟಿಗೆಗೆ ಕಟ್ಟಿ ಬಾ, ನಂತರ ಒಣ ಬಟ್ಟೆಗಳನ್ನು ಒಳಕ್ಕೆ ತರು, ಮಳೆ ಬರಬಹುದು ಎಂದಳು. ಆದರೆ ಸೋಮಾರಿ ರಾಜು ಹೇಳಿದ, ನಂತರ ಮಾಡ್ತೀನಿ ಅಮ್ಮ. ಸ್ವಲ್ಪ ಸಮಯದಲ್ಲೇ ಆಕಾಶ ಕತ್ತಲೆಯಾಯಿತು. ಗಾಳಿ ಜೋರಾಗಿ ಬೀಸತೊಡಗಿತು. ಮಿಂಚು ಹೊಡೆದಿತು. ಗುಡುಗು ಗುಂಗುರಿಸಿತು. ಮಳೆ ಭಾರಿ ಸುರಿಯತೊಡಗಿತು. ಬಟ್ಟೆಗಳು ನೆಂದೇ ಹೋಯಿತು. ಹಸು ಭಯದಿಂದ ಓಡಿ ಹೋಯಿತು. ರಾಜು ಓಡಿದ, ಆದರೆ ಕೆಸರಿನಲ್ಲಿ ಜಾರಿ ಬಿದ್ದ. ರಾಜು ತುಂಬ ದುಃಖದಿಂದ ತನ್ನ ತಾಯಿಯ ಕಡೆ ನೋಡುತ್ತಿದ್ದ. ಅಂದು ರಾತ್ರಿ ರಾಜು ಮೌನವಾಗಿ ಕುಳಿತಿದ್ದ. ಅವನ ಅಜ್ಜನು ಕೇಳಿದ, ಏನಾಯಿತು ರಾಜು, ಯಾಕಿಷ್ಟು ಮೌನ? ರಾಜು ತಲೆಯಾಡಿಸಿ ಹೇಳಿದ, ನಾನು ತುಂಬಾ ಸೋಮಾರಿಯಾಗಿದ್ದೆ ಅಜ್ಜ. ಅಜ್ಜನು, ಚಿಂತಿಸಬೇಡ ಮಗು, ನಾನು ಲಕ್ಷ್ಮಿಯನ್ನು ಕರೆತಂದೆ ಹಾಗೂ ನಾವು ಮತ್ತೊಮ್ಮೆ ಬಟ್ಟೆಯನ್ನು ಒಣಹಾಕಬಹುದು ಎಂದು ನಿಧಾನವಾಗಿ ತಿಳಿ ಹೇಳಿದನು. ರಾಜು ತನ್ನಿಂದಾದ ನಷ್ಟಗಳನ್ನೆಲ್ಲ ತಾನೇ ಸೂಕ್ಷ್ಮವಾಗಿ ಮನಸ್ಸಿನಲ್ಲಿ ಆಲಿಸಿ ಅವನು ಅಂದು ತೀರ್ಮಾನಿಸಿದ, ನಾನು ಇನ್ನು ಮುಂದೆ ಎಂದಿಗೂ ಸೋಮಾರಿ ಆಗಬಾರದು ಎಂದು. ಅಂದಿನಿಂದ ರಾಜು ಯಾವ ಕೆಲಸವನ್ನು ನಾಳೆ ಎಂದು ಬಿಡಲಿಲ್ಲ. ಅವನು ಕಲಿತ ಪಾಠ, ನಾಳೆಗೆ ಬಿಡಬೇಡಿ, ಇಂದೇ ಕೆಲಸ ಮಾಡಿ. ಸೋಮಾರಿತನ ನಷ್ಟ ತರುತ್ತದೆ, ಶ್ರಮ ಯಶಸ್ಸನ್ನು ತರುತ್ತದೆ.